ಸ್ನೇಹಿತರೆ ನಮಸ್ಕಾರ. ನನ್ನ ಟ್ರಾವೆಲ್ ಲೈಫೇ ಹೀಗಿರುತ್ತಪ್ಪ. ಏನಾದರೂ ಒಂದು ವಿಷಯ ನಾನು ನೋಡಿದಾಗ I just want to share with you. ನಾನು ನಿಂತಿರೋದು ಯಾವ ವಿದೇಶದಲ್ಲೂ ಅಲ್ಲ. I am just trying to show you ಮೋಡಗಳೆಷ್ಟು ಅದ್ಭುತವಾಗಿ ಆ ಬೆಟ್ಟವನ್ನು ಆವರಿಸಿದೆ ಅಂದರೆ, I don't know, you people are all by watching this video by mobile. ಅಂದರೆ ಈ ಮೊಬೈಲ್ನಿಂದ ನಿಮ್ಗೆ ಅಷ್ಟು ಸೌಂದರ್ಯ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ. ಅಂದರೆ ಸೌಂದರ್ಯ ಅಂದರೆ ಪ್ರಕೃತಿ ಸೌಂದರ್ಯ. ಸೊ ಬಹಳ ಸುಂದರವಾಗಿದೆ. ಆಮೇಲೆ ವಿಶೇಷ ಏನಪ್ಪ ಅಂತಂದರೆ, I am not staying, ನಾನು ಯಾವುದೋ ಒಂದು ವಿದೇಶದ ಚಿತ್ರಣ ತೋರಿಸಲ್ಲ. ಅಂದರೆ ಈ ಥರ ಸ್ಥಿತಿ ನಿರ್ಮಾಣ ಆಗಬೇಕು ಅಂದರೂ ಕೂಡ ಪ್ರಕೃತಿ ಅನುಕೂಲಿಸಬೇಕು. ನಾನು ಸ್ವದೇಶದ ನೆಲದಲ್ಲೇ ನಿಂತಿರೋದು, ಬಟ್ ನೋಡೋಕೆ ಮಾತ್ರ ತುಂಬ ಚೆನ್ನಾಗಿದೆ ರೀ. ಮೋಡಗಳೆಲ್ಲ ಕದಲ್ತಾ ಇರೋದು, it's slowly moving ಬೆಟ್ಟದ ಮೇಲೆ. ತಿರುಪತಿ ಹತ್ರ ಟ್ರಾವೆಲ್ ಮಾಡ್ತಾ ಇದ್ದೇನೆ. ತಿರುಪತಿ ಟು ಚಿತ್ತೂರು ಮಧ್ಯದಲ್ಲಿ I just saw this view. ಆ ಥರ ನೋಡಿದಾಗ ನಿಮ್ಮೆಲ್ಲರ ಜೊತೆ ಇದನ್ನು ಹಂಚ್ಕೋಬೇಕು ಅಂತ ಅನ್ನಿಸ್ತಪ್ಪ. ಇದು ತೋರಿಸ್ಬೇಕು ಅಂತ ಅನ್ನಿಸ್ತು. ಎಲ್ಲೋ ಯಾವುದೋ ಒಂದು ಸಡನ್ನಾಗಿ ಅದೊಂದು ಸ್ವಲ್ಪ ಮೊಮೆಂಟಲ್ಲಿ ಯಾವುದೋ ವಿದೇಶದ ರಸ್ತೆಯಲ್ಲಿ ಇದ್ದೀವೇನೋ ಅನ್ನೋ ಥರ ಅನಿಸ್ಬಿಡ್ತು ನನಗೆ. But still it is good. Actually this is highway. Highway ಆದರೂ ಕೂಡ ಇದು ಮಾಡಿರ್ತಕ್ಕಂಥದ್ದು ಇಲ್ಲಿ. ಆಮೇಲೆ ಈ ಪ್ರಯಾಣಗಳಲ್ಲಿ ನೀವು ಯಾರಾದರೂ ವಿಡಿಯೋಗಳು ಮಾಡಬೇಕು ಅಂದರೆ ಕೈಂಡ್ಲಿ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಎಲ್ಲ ಒಂದು ಕಡೆ ಸೈಡಿಗೆ ನಿಲ್ಲಿಸ್ಕೊಳ್ಳಿ ಗಾಡಿಗಳನ್ನು. But it is really beautiful. ಇವೆಲ್ಲ ಒಂದು ಅದ್ಭುತವಾದ ನೆನಪುಗಳು, ಮೆಮೊರೀಸ್. ಚೆನ್ನಾಗಿದೆ. ಹಾಗೆ ಇದನ್ನು ನಾನು ನಿಮಗೆ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಅಷ್ಟು ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ ತೋರ್ಸೋಕ್ಕಾಗದೇ ಇದ್ದರೂ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಸಿ, ಆ ಬೆಟ್ಟದಲ್ಲಿ ನೋಡಿ, ಅದು ಪಾಸಿಂಗ್ ಕ್ಲೌಡ್ಸ್ ಭಾಳ ಚೆನ್ನಾಗಿದೆ ರೀ. ಸ್ವಲ್ಪ ಹೊತ್ತು ಹಾಯಾಗಿ ರಿಲ್ಯಾಕ್ಸ್ ಆಗಿ ಇದನ್ನು ನೋಡೋದು ಮನಸ್ಸಿಗೆ ಏನೋ ಒಂದು ರೀತಿ. ಇದು ಆ್ಯಕ್ಚುಲಿ ಟ್ರಕ್ ಲೇ ಬೈ ಅಂತ ಇದೆ ಮುಂದೆ, ಗಾಡಿಗಳೆಲ್ಲ ಸೈಡ್ಗೆ ಹಾಕ್ಕೊಳ್ಳೋದಕ್ಕೆ ಅಂತ. ಆಮೇಲೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಮಾವಿನ ಮರಗಳಿದೆ. I think you people are watching. ಸ್ವಲ್ಪ ಕತ್ಲಾಗೋಯ್ತು, ಲೈಟಿಂಗ್ ಎಲ್ಲ ಹೋಯ್ತು, ಈಗ ಎಲ್ಲ ಕತ್ತಲು ಕತ್ತಲಾಗ್ತಾ ಇದೆ. ಅದನ್ನೇ ಹೇಳಿದ್ದು, ಇದನ್ನು ನೀವು ನೋಡಬೇಕು ಅಂದರೆ ಅದೊಂದು ಬೆಳಕಿರ್ತದೆ, ಆ ಬೆಳಕಲ್ಲಿ ಅದು ಸೂಪರಾಗಿ ಕಾಣುತ್ತೆ. ಮತ್ತು ಎಲ್ಲರೂ ದೀಪಾವಳಿ ಹಬ್ಬವನ್ನು ಭಾಳ ಸಂತೋಷವಾಗಿ ಆಚರಣೆ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತಾ, ನಂದು ಹಬ್ಬ ಎಲ್ಲ ಮುಗೀತು. I am just now started. ಇನ್ನೆಲ್ಲ ನಾಳೆಯಿಂದ ಮಕ್ಕಳು ಸ್ಕೂಲು, ಆಫೀಸುಗಳು, ಅದೇ ಅದೇ ಮತ್ತೆ ಮತ್ತೆ ಅನುಭವಿಸೋದಕ್ಕೆ ಸಿದ್ಧರಿರ್ಬೇಕು ಎಲ್ಲವನ್ನೂ ಕೂಡ. I'm just coming back to Bangalore.
Then ಮತ್ತೇನು ಹೇಳಿ, ಅಲೆ ಅಲೆ ಸಾಗುತ್ತಿದೆ, ಮೋಡದ ಅಲೆಗಳು ಸಾಗ್ತಾ ಇದೆ ಅಲ್ವೇನ್ರಿ? ಹಾಗೆ ಒಳ್ಳೆ ಕನ್ನಡ ಹಾಡುಗಳನ್ನು ಹಾಕ್ಕೊಂಡು ಒಂದೊಳ್ಳೆ ಟ್ರಾವೆಲ್ ಟೈಮನ್ನು ಎಂಜಾಯ್ ಮಾಡಿಕೊಂಡು ಬೆಂಗಳೂರು ಸೇರಿಬಿಟ್ರೆ ನಾಳೆಯಿಂದ ಮತ್ತೆ ನಮ್ಮಲ್ಲೊಂದು ಮಾತು ಹೇಳ್ತಾರೆ, ಮತ್ತೆ ಮೊದಲಿಗೆ ಅಂತ. So keep on. ನಾನು ಹೇಳಲ್ಲ ರೀ, ಇಷ್ಟ ಇದ್ದರೆ ನೋಡಿ, ಕಷ್ಟ ಆದರೆ ಬಿಡಿ. ಏಕೆಂದರೆ ಬಲವಂತವಾಗಿ ಯಾವುದನ್ನು ತೋರಿಸೋದಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಇದು ನಿಜವಾಗ್ಲೂ ಅಹಂಕಾರದ ಮಾತಲ್ಲ, ಅರ್ಥ ಮಾಡ್ಕೊಳ್ಳೋ ಮಾತು ಅಷ್ಟೇ ಅಲ್ವಪ್ಪ? ಬಲವಂತವಾಗಿ ಮಕ್ಕಳೇ ಒಂದು ತುತ್ತು ಅನ್ನ ತಿನ್ನಲ್ಲ. ನೀವು ಒಂದು ಹೊಟ್ಟೆ ತುಂಬಿದ ಮೇಲೆ ಅದಕ್ಕೆ ಊಟ ಕೊಡಿ, ಯಾಕಂತ ಕಕ್ತವೆ, ಮೂತಿ ತಿರುಗಿಸ್ತವೆ, ನಾಲ್ಗೆ ಹೊರ್ಗಡೆಗೆ ಹಾಕಿ ಏ ಅಂತ ಬುರ್ರನ್ನತ್ತೆ, ಏನೇನೋ ಮಾಡ್ತಾವಲ್ಲ ಪುಟ್ ಪುಟ್ಟ ಮಕ್ಳುಗಳು. ಹಾಗೆ ನಮಗೆ ಏನು ಬೇಕು ಅನ್ನೋದನ್ನು ನಮ್ಗೆ ಇಷ್ಟ ಇದ್ದರೆ ಮಾತ್ರ ಆನಂದಿಸೋದಕ್ಕೆ, ಆಹ್ಲಾದಿಸೋದಕ್ಕೆ, ಆಸ್ವಾದನೆ ಜ್ಞಾಪಕ ಬಂತು. ಇನ್ಯಾವುದಾದ್ರೂ ಇದಕ್ಕೆ ರಿಲೇಟೆಡ್ ಆಗಿದ್ದರೆ ನೋಡಿ ಸೇರಿಸ್ಕೊಳ್ಳಿಪ್ಪ. ಆಹ್ಲಾದ, ಆಸ್ವಾದ, ಆನಂದ ಆಗಿದೆ. ಆ ಮೋಡದಿಂದ ಸ್ವಲ್ಪ ಹೊರಗಡೆ ಬಂದು ನೋಡ್ತಾ ಇದೆ ಆ ಕಲ್ಲು. ಬೆಳಕು ಕೂಡ ಚೇಂಜ್ ಆಯಿತು, ಶೇಡು. ಕ್ಷಣದಲ್ಲಿ ಆ ಬೆಳಕಿನ ಆಟನೇ ಅದ್ಭುತ. ಆ ಸೂರ್ಯ ನೋಡಿ ಅಲ್ಲಿದ್ದಾನೆ. ಆ ಒಂಚೂರು ಮೋಡ ಬಿಟ್ಕೊಳ್ಳೋಷ್ಟೊತ್ತಿಗೆ ಅಲ್ಲೊಂದು ಒಂದು ರೀತಿಯಾದಂಥ ಬೆಳಕು ಬದಲಾವಣೆ ಆಗುತ್ತೆ. ಓಕೆ, ನಿಮ್ಮೆಲ್ಲರೊಂದಿಗೆ ಇಂಥದ್ದೊಂದು ವಿಡಿಯೋ ಇನ್ನೂ ಹಲವಾರು ಇರ್ತದೆ. ಇದೆಲ್ಲ ಬರೀ ಸಿಂಪ್ಲಿಫೈಡ್. ಇನ್ನೂ ಭಾಳಷ್ಟು ಹೊಸ ಹೊಸ ಇನ್ನೋವೇಟಿವ್ ಆಗಿ ಹುಡುಕ್ತಾ ಇರ್ತೀವಪ್ಪ, ಸಿಗಲ್ಲ. ನಾವು ಕೆಲವು ಬೇರೆ ಬೇರೆ ಕೆಲಸಗಳಲ್ಲಿದ್ದಾಗ ಮಾಡಿದಾಗ ನಮಗೆ ಅದರದ್ದು. ನಿನ್ನೆ ಒಂದು ನಾಯಿ ಸಸ್ಪೆನ್ಷನ್ ಟೈಪಲ್ಲಿ ಡ್ಯಾನ್ಸ್ ಮಾಡ್ತಾ ಇದೆ. ಅಂದರೆ ಕಾಲು ಹಿಂಗೆ ಇಟ್ಕೊಂಡು ಹಿಂಗೆ ಹಿಂಗೆ ಹಿಂಗೆ, ಅಂದರೆ ಮೀನ್ಸ್ it's ಬೇಕು ಅಂದ್ಕೊಂಡೆ, but I don't have time and ಅದಕ್ಕೆ ಬೇಕಾದಂಥ ಗಾಡಿ ನಿಲ್ಸೋಕ್ಕೆ ಅದಕ್ಕೆಲ್ಲ ಸ್ಥಳ ಇರಲಿಲ್ಲ. I just passed, ಮುಂದೆ ಬಂದ್ಬಿಟ್ಟೆ. ಬಟ್ ಅಂದ್ಕೊಂಡೆ ಒಂದೊಳ್ಳೆ ವಿಡಿಯೋ ಮಾಡಬೇಕಾಗಿತ್ತು ಅಂತ. ಬಟ್ ಅನುಕೂಲಿಸ್ಬೇಕಲ್ವ ಎಲ್ಲ ಕೂಡ. ಇನ್ನಷ್ಟು ಹೊಸ ಹೊಸ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. And I never force to anyone to like, to share. ಇದು ನನ್ನ ನೆನಪು. ಅದನ್ನು ನೀವು ಎಷ್ಟರ ಮಟ್ಟಿಗೆ ಅದನ್ನು ಇಷ್ಟಪಡ್ತೀರ ಅನ್ನೋದು ನನಗೆ ಗೊತ್ತಿರೋದಿಲ್ಲ. If you are really liked, give a like. If you really want to interested to share, you can. But ಆದರೆ ಯಾವುದೂ ಕೂಡ ಉದ್ದೇಶಪೂರ್ವಕವಾಗಿ ಯಾರ ಇದೆಲ್ಲ ನೀವು ಕೇಳಿರ್ತೀರ, ಆದರೆ ನಾವು ಮಾಡುವುದು ಯಾವುದೂ ಕೂಡ ಉದ್ದೇಶಪೂರ್ವಕವಾಗಿ ಯಾರನ್ನೂ ಅನುಕರಣೆ ಮಾಡೋದು ಅವೆಲ್ಲ ಏನೂ ಇರೋದಿಲ್ಲ. ನ್ಯಾಚುರಲ್ ಆಗಿ ನಮಗೆ ಯಾರ ಮನಸ್ಸನ್ನು ನೋಯಿಸ್ದಿರ ಎಷ್ಟರ ಮಟ್ಟಿಗೆ ನಾವು ಇರ್ಬೋದು ಅನ್ನೋದಕ್ಕೆ ಇದೆಲ್ಲ.
ಹೋಗ್ತಾ ಇದೆ. ಏನೂ ಕಡಿಮೆ ಇಲ್ಲ ರೀ. ಯಾವುದೋ ಇದೊಂದು ಪ್ಲೇಸ್ ನನಗೆ ಯಾವುದೋ ಫಾರಿನ್ ರೋಡಲ್ಲಿ ನಿಂತಂಗೆ ಅನಿಸ್ತಿದೆ. ಎಷ್ಟೋ ಸಲ ನಾನು ಈ ವಿಡಿಯೋ ಮಾಡಬೇಕು ಅಂತ, ಬಟ್ ಅದಕ್ಕೆ ಅನುಕೂಲವಾದಂಥ ಸ್ಥಿತಿ ಇವತ್ತು ನಿರ್ಮಾಣ ಆಯಿತು. ನನಗೂ ಒಂದು ಸಣ್ಣ ಒಂದು.